ಹುಡುಗರ್ಗ ಕೈ ಮುಗದ ಎಳತಿನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವಿ, ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತೀವಿ, ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರಗೆಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರಗೆಟ್ಟಿ.
ಪೂರ
ಏನ ಬರಗೆಟ್ಟಿ.
ಅಡಿ ಒಂಬತ್ತು ಹೌದು ಅಲ್ಲಿಗೆ ವೀರಪ್ಪ ಮಾಮ ಬಡಿಗೇರ್ ಅಡಿ ಇಪ್ಪತ್ತು ರೂಪಾಯಿ ಶಾವ್ಗೆ. ಏ
ಏಯ್, ಅವ ನನ್ ಪಿಕ್ಚರ್ ತೋರಿಸ್ತಾನಂತ.
ಏನು ಅವ ಏನೋ ತೋರುತ್ತಾನ್ಲೇ ಪಿತ್ಯರ ಕಣ್ಣು ಹೊಕ್ಕವ್ ನೀನು ನನ್ನ ತೊತಿ ಬಾ ಬಾರಿ ಐತಿ ಪಿತ್ಯರ ತೊದಿ ಏರಿ ಕದದ ಮಿದ್ದಿ ನಾಗರ ಬರ್ತಾ ಇಲ್ಲ.
ಯಾವ್ದದ? ಅದಕ್ ಬ್ಯಾರೆ ಜಾಗನ ಸಿಗ್ಲಿಲ್ಲ, ತೊಡಿನೇ ಇರ್ಬೇಕನ?
ಅದು ಯಾಕೆ ಅಲ್ಲೇ ಏರೈತಿ, ಅದು ಯಾಕೆ ಅಲ್ಲೇ ಕದದತ್ತ ನೋದಾಕ ಹೋಗೋದು ಅದನ್ನ. ಮತ್ತ ನೀ ಮತ್ತ ಮಾನ್ಯ ತಿರೋಲ್ ಮಗು ಕದದ್ ಬಿತ್ತೈತ ಅದು. ಮತ್ತ ನೀ ನನ್ನ ಪ್ರೀತಿ ಮಾದಕ್ ಒಲ್ಲೆ ಅಂದ್ರ ಅದ ಹಾವ ತಂದು ನಿನ್ನ ತೊದಿಗೆ ಬತ್ತ ಬತ್ತ.
ನಾವು ನಿನಗ ಬಿಡ್ತೀನಿ ವಾಪಸ್.
ಗಂಡಸರ ಕಡಿಯಂಗಿಲ್ಲ ಅವು, ಬಾಯನ್ ಹಲ್ಲು ಮುರ್ಕೊಂಡೋಕ ಅವು ಮ್ಯಾತ್ತನ್ ಜಾಗ ನೋದ ಕದಿತಾವು.
ಇಷ್ಟೆಲ್ಲ ಮಾತಾಡಕತ್ತಿಲ್ಲ ನೀನು, ನಿನ್ ಹತ್ರ ಏನೈತಿ ಅಂತ ನಿನ್ ಕಟ್ಕೊಲ್ ನಾನು.
ಇಷ್ಟೆಲ್ಲ ಕೇಳಕತ್ತಿಲ್ಲ ನೀನು, ಇವ್ರ ಹತ್ರಕ್ಕೆ ಎಲ್ಲರ ತಕ್ಕ ಏನೈತೆ ಅದ ಐತ್ ನಾನು.
ಹಾ, ಏನ ನನಗ ಆಸ್ತಿ ಅಂತ ಅಂತಸ್ತ ದುಡ್ಡು ಬೇಕು ಕುಂತ ಉಣಾಕ.
ನಿನಗೇನ್ ಬೇಕು, ಎದಕ್ ಬೇಕದು? ಲೇ ದನದಂತ ದನ ಹರಿಗೇಡಿ ಮೇವ್ತತ್, ನಿನಗೇನ್ ಅಳಗಲ್ಲ?
ನಾ ಮಾಡಿ ಅಲ್ಲೇ
ಮಾತನ ಭಗವಂತ ಇಟ್ಟು ಡಮ್ಮನ್ ರಾಟಿ
ಹೊಡ್ಯಾಕ್ ಬರ್ತ ಹೊಡ್ಯಾಕ.
ನಾನು ಬದಿ ಬೆದ ಮತ್ತೆ ಹೇಳ್ತಾನ. ನನ್ನ ದಿನ ಭವಿಷ್ಯದಾಗ ಭಾಳ ಕೆತ್ತ ಬರ್ದಾಟ ಇವತ್ತ.
ಯಾಕ ಏನಂತ?
ನಮ್ಮ ಅಪ್ಪ ಗೊತ್ತಿದ್ದ ರಥ ನಾನು ಬದಿಬೇಕತ್ತ.
ಆಯ್ತು ತಗೋ, ನಿಮ್ ತಂಗಿ ಅಂತ ತಿಳ್ಕೊ.
ಆಗ ತಂಗಿ ಪಂಗಿ ಅಂದಂಗ ಮತ್ ನಿನ್ನ ಮಾತು
ಏ ನೋಡ, ಹಾಕಿ ವಾದ್ನಿ ಅಂದ್ರ ಇಲ್ಲೇ
ಒದೇವ ಯಾರು ಬೇದಂದಾರ ನನ್ನ ಮಕ್ಕಳು ಒದ್ರು ತೆಲೋ ನನ್ನ ನಮಗ ಎತ್ತ ಮರಿಂದ ಕದೆ ಪಗಾರ ಕೊತ್ತ ಕಾಲ್ಮರ್ಲಿ ಓದಿಸ್ಕೊಂಡ್ ಮನೆಗೆ ಹೋಕ್ಕನ್ನ.
ಲಜ್ಜಿಗೆಟ್ಟವಿಲ್ಲೇ,
ಯಾಕಂದ್ರೆ ಹೆಣ್ಮಕ್ಳು ನಮ್ಮನ್ನ ಬೇಯಲಿಲ್ಲ ಅಂದ್ರೆ ಬದಿಲಿಲ್ಲ ಅಂದ್ರೆ ರಾತ್ರಿ ನಿದ್ದಿನ ಹತ್ತೋದಿಲ್ಲವ. ಯಾಕ
ಲಜ್ಜಿಗೆಟ್ಟವ್ ನೀನ್ ಅಂತ.
ಮೂರು ಬಿಟ್ಟರೆ ಅನ್ನಲ್ಲ ಅದ್ರಾಗ
ಮೂರು ಬಿಟ್ಟರ ದೇಶಕ್ಕ ದೊಡ್ಡವ್ರ ಅಂತ ಮತ್
ನಾವ ನೋದವ್ರು ಇನ್ನೊಂದು ಗುಂಡಿ ತೆಗೆದೇವತ್ತ ನಾನ ನೋದವ್ರು
ಬಿಚ್ಚೇ ಬಿಡೋದು.
ಅಲ್ವಾ ಕುರ ಆಗೈತೆ ಅದಕ್ಕೆ.
ಆ ಯಪ್ಪ, ಆಸ್ತಿ ಅಂತಸ್ತ್ ಬೇಕು ಯಪ್ಪ.
ಐತಲ್ಲ. ನಾನು ಯಾವ್ದು ತಮ್ಮ ತಮ್ಮ ಅದಾವ, ಯಾವ್ದು ತೋಜರ್ ಅದಾವ, ಮತ್ತ ಒಂದು ಹೆಲಿಕಾಪ್ಟರ್ ಐತೆ.
ಹಿಂಗಿರ್ತದ ಹೆಲಿಕಾಪ್ಟರ್.
ಇದು ಮ್ಯಾಲಿನ ಪ್ಯಾನ್ ಇದು ಹದ್ನಾಲ್ಕು ನೋದಾಕತ್ತೆ, ಬಾದ್ಯಾನ ಹೆಲಿಕಾಪ್ಟರ್ ನೋದ.
ಹ್ಮ್,
ಮತ್ ಒಂದು ದೊಡ್ಡ ಬ್ಯಾಂಕ್ ಐತ್ ನಂದು.
ಬ್ಯಾಂಕ್ ಐತ್ಯಾ?
ವಾ, ಇನ್ನೊಂದ್ ಎಂಟ ಲಕ್ಷ ಉಳ್ದೈತಿ ಸಾಲ, ಎಂಟ್ ಲಕ್ಷ.
ಹೇ ಹೇ ರೊಕ್ಕ ಇದು ಬ್ಯಾಂಕ್ ಅಲ್ಲದು, ಮೊಬೈಲ್ ಚಾರ್ಜದಾಗ ಇದು ಪವರ್ ಬ್ಯಾಂಕ್ ಐತೆ ಅದು.
ಆ ಅದ್ ಎಲ್ಲಾರ್ ಕಡೆ ಇರ್ತೈತಿ, ನಿನ್ನೇನು ಬಾರಿ ಹೊಸಾದ.
ಎಲ್ಲಾರು ಬೇರೆ ಅವು ಹತ್ತು ಸಾವಿರ ಆದ್ರೆ ಒಳ್ಳೆ ಆದ್ರೆ ಇಪ್ಪತ್ತು ಸಾವಿರ ಎಮ್ ಎಚ್ ಬ್ಯಾಟ್ರಿ ಇರ್ತಾವು.
ಹಾ,
ನಂದು ಹಂಡ್ರೆಡ್ ಎಚ್ ಪಿ ಬ್ಯಾಟ್ರಿನ ಐತವಿ. ಮೊಬೈಲ್ ಪಿನ್ ತುರ್ಕೋದು ಬೇಡ, ಮಗ್ಲ ಇಟ್ರು ನೂರು ಕಡ್ಡಿ ಚಾರ್ಜ ಇರ್ತತ. ಭಾಳ ಚಲೋ ಐತಿ. ಮನ್ ಸುಂದ್ರ ಇಸ್ಕೊಂಡ್ ಹೋಗಿದ್ದು ನೋಡಿ ಬದಾಮಿ, ಚಲೋ ಐತೆ ಅದು.
ಸುಂದ್ರಿಗೆ ಕೊಡ್ಬೇಕು ನೀನು, ಮತ್ತೆ ಯಾರಿಗೂ ಕೊಡಂಗಿಲ್ಲ.
ಆಕಿ ಫಿಕ್ಸ್ ಇಟ್ಕೊಂಡ್ಬಿಡ್ತಾಳ ನೋಡೋದು ಚಾರ್ಜರ್. ಆಕಿಗೆ ನನ್ನಂತ ಪಿನ್ನನ ಬೇಕಾಗಿತ್ತು.
ನನ್ನ ಬ್ಯಾಡೆಪ್ಪ ಪಿನ್ನುಗಳು ನನಗೆ ಬ್ಯಾಸರಾಗ್ಯಾವ, ನನಗೆ ಅಲ್ಲೇ ಕೊಡೋ.
ಆ ಚಾ ಆ ಮೊಬೈಲ ಈ ಚಾರ್ಜರ್ ಪಿನ್ನ ಕೂಡ್ತಿ
ಸತ್ಯ ನಾಸ.
ತಿಳ್ಕೊಂಡಿ ನೋಡಿ ಮುಂದಿನ ಹಣೆ ಬರ್ರ.
ಏಯ್, ನನಗ ಆಸ್ತಿ ಅಂತಸ್ತು ಬೇಡ, ಚೆನ್ನಾಗಿ ನೋಡ್ಕೋ ಗಂಡ ಬೇಕಾಗೈತಿ.
ಮತ್ತೆ ಯಾಕೆ ವಿಚಾರ ಮಾಡ್ತೀನಿ? ನೀ ಎಲ್ಲ ದೂತಿ ಮುಗಿಸ್ಕೊಂಡ್ ಮನಿಗೆ ಬಂದೆ ಅಂದ್ರೆ ಬ್ಯಾಗ್ ಒಳಗಿತ್ತ ಹೊರಗಿಂದ ಎಲ್ಲ ಅಂಗಳ ಕಸ ಹೋದದ ಹುಡುಗರು ನಾಷ್ಟ ಮಾಡಿ ಮ್ಯಾಗ ಸಿಂಟ್ಯಾಕ್ಸ್ ನೀರು ತುಂಬಿ ನಿನಗೆ ಏನಾರ ಅಸೊತ್ತು ಬ್ಯಾಸತ್ತ ಅಂದ್ರೆ ನಿನ್ ಗಾದಿ ಮೇಲೆ ಹಂಗಾತ ಮುನ್ಗಿ ಸೆಡ್ಡು ಗಪ್ಪ ಗಪ್ಪ ಹಿಚ್ಚಿ
ಏಯ್ ಏಯ್,
ಕೈಕಾಲ ಯವ್ವ ಕೈಕಾಲ ಏ ಕುಮ್ಮಿರ ಮರ ಕಾಲ್ ಮರ್ಲೆ ಹೊಡ್ತಾಳಕ್ಕೆ ಕೈಕಾಲು ಹಿಚ್ಚಕ್ತು ನೋ ಮರ. ನೀನೇನು ಅವ್ರ ಹಂಗಾಳ ಅವ್ರು ಹಿಂಗ್ ಮಾಡಿ ನನ್ನ ಚಪ್ಪಲಿ ಹೊಡಸ್ತಾರ ಅವ್ರು. ಹ್ಮ್ ಯಾವ್ದು ಕೈ ಕಾಲು ಹಿಚ್ಚಕ್ಕೆ ಮಮ್ಮ ಸರ ಮಾದಿ ನೀನು ಸಂಧ್ಯಾಗ ತುರ್ರಿ ಊಟ ಮಾಡಿಸಿ ಕಿವ್ಯಾಗ ಕೊಬ್ಬರಿನ ಹಾಕಿ ಕೊಂಚಿಗೆ ಕಟ್ಟಿ ಎರ್ದು ತೊಟ್ಟಲ್ದಾಗ ಹಾಕಿ ಜೋಗಳಾಡ್ತಾನ ನಾವು.
ಜೋಳ ಆಡ್ತೀಯ?
ಆ
ಏನಂತ ಹಾಡ್ತೀಯ?
ರಾಣಿ ಹಂಗ ಸಾಕತನ್ನ ಜಾಣಿನ ನಿನ್ನ, ಒಮ್ಮೆ ನಂಬಿ ಬಾರಣಿ ನನ್ನ, ಒಮ್ಮೆ ನಂಬಿ ಬಾರಣಿ ನನ್ನ. ಯಾರ ಬಂದರು ಎದುರು ಯಾರ ನಿಂತರು ಹೊತ್ತ ತರ್ತೀನಂತ ನಿನ್ನ. ಚಿನ್ನ ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿನ.
ಈಗಲಾದರೂ ಒಪ್ಪಿಕೋ ಅತಿ ತುಂದರ ಮಣ್ಣು ಮೆತ್ತವನ ಪ್ರೀತಿಯನ್ನು.
ಮಣ್ಣು ಮೇತ ನೀ ಮನ ಮಾತಲ್ಲ ನೀನು. ಆಯ್ತು ತಗೋ, ಬಾಳ ಹುಚ್ಚನಾಗಿ ಬೆಡ್ಕೊಳಂಗ್ ಬೆಡ್ಕೋಕತ್ತಿ, ಹಾಕ್ತೀನಿ ತಗೋ.
ಯಾವುದು ಹಾ ನನಗೆ ಗೊತ್ತಿತ್ತು ನನ್ನಂತ ಪವರ್ಫುಲ್ ಕಬ್ಬಿನಂತ ಹುಡುಗನ ಯಾರು ಒಲ್ಲೆ ಅಂತಾರ.
ಕಬ್ಬ
ನೀ ಅದ ತಬ್ಬ ತಬ್ಬ ತಬ್ಬು. ಈಗ ನೀ ಏನೋ ಮದುವೆ ಆಗಕ್ಕೆ ಒಪ್ಕೊಂಡಿ, ನಾವು ನಿನ್ನ ವಧು ಪರೀಕ್ಷೆ ಮಾಡ್ಬೇಕಲ್ಲ,
ಕಬ್ಬಣ. ನೀನು ನನ್ನ ವಧು ಪರೀಕ್ಷೆ ಮಾಡ್ತಿ.
ನಾನು ನಿನ್ನ ಮಾದಬೇಕಾಕತಿ.
ಹ್ಮ್
ಯಾಕಂದ್ರೆ ನಮ್ಮಂತ ಅಮಾಯಕ ಹುಡುಗರನ್ನ ಅಳಗಲ್ಲ ಹಚ್ಚಕ ಪೌಡ್ರ ಲಿಪ್ಟಿಕ ಪೇರನ್ ಲೋಲಿ ಬಂದ್ಬಿಡ್ತಾವ. ಅವನ್ನೆಲ್ಲ ಬಡ್ಕೊಂಡು ನೋಡಕ್ ಹೋದಾಗ ಒಂಥರ ಇರ್ತೀರಿ, ಮದುವೆಯಾಗ ಏನು ಬಡ್ಕೊಂಡಿರ್ತೀರೋ ಮೆರಿ ಮೆರಿ ಮಿಂಚ್ತೀರಿ.
ಮಳ್ಳಾಗಿ ಮದುವೆ ಆದ್ರೆ ಫಸ್ಟ್ ನೈಟ್ ದಿವಸ ಮುಗಿದಿಂದ ಎಲ್ಲ ಲೈಟ್ ಹಚ್ಚಿ ನಸಕ್ನಾಗ ನಿಮ್ಮ ಮಾರಿ ನೋಡಿ ಎಷ್ಟು ಹುಡುಗರು ಹಾರ್ಟ್ ಅಟ್ಯಾಕ್ ಆಗಿ ಕಲಾಸ ಆಗ್ಯಾವ ದೇವ್ರು ಗೊತ್ತು.
ಯಾಕ
ಯಾಕಂದ್ರ ಬೆಳತನ ಫೌಂಡೇಶನ್ ಕ್ರೀಮ್ ನಿಕ್ಕಿರ್ತಾವ, ಅರೇಗದ ಕಪಾಯ್ ಕಲ ಸಾಕಾವು. ನ್ಯಾಚುರಲ್ ಮೇಂಟೈನ್ ಮಾಡ್ರಿ ನಿಮ್ಮವ್ರ ಕಂಟ್ರಿ ಬ್ರೂಟ್ಸ್.
ನೀವ್ ಯಾಕಂತ ಹುಡುಗಿಯರ್ ಗಂಟು ಬೀಳ್ಬೇಕು? ನ್ಯಾಚುರಲ್ ಇದ್ದ ಹುಡುಗಿಯರ್ ಗಂಟು ಬೀಳ್ಬೇಕು.
ಏನು ಮಾಡೋದು, ತಂಡಿ ದಿನ ಡಬ್ ಮಕ್ಕೊಂಡ್ ಸಾಕಾಗ್ಬಿಡ್ತದೆ. ಅವನ್ ಅವಸರಕ್ಕೆ ಬಿದ್ದು ಮಾಡ್ಕೊಂಡ್ಬಿಡ್ತೀವ, ಮುಂದೋಗಿ ದೊಡ್ಡ ಅನಾಹುತ ಆಗಿಬಿಡ್ತಾವ.
ಎಲ್ಲ ನೀವ ಹೊ ಹೊಯ್ಕೋತಿರಲ್ಲೋ. ಹಾ,
ಏನು ಮಾಡಕ್ ಬರ
ನಿನಗ ಹಂಗಾಗೈತಿ ಈಗ, ಗೊ ನನಗೂ ಗೊತ್ತಾಗೈತಿ.
ಎರಡು ಬರನು ದೇವ್ರ ಮೋಸ ಮಾಡ್ಯಾನ ನೋಡಿ. ಏನು ಮಾಡೋದು?
ಆಯ್ತು, ಹಾಕ್ತೀನಿ.
ಹ್ಞೂ, ಎರಡು ಬರ.
ನಾವಳ ಬನ್ನವ
ಈಗ ಮೂರು ಪತನೆ ಕೇಳ್ತಾನ, ಮೂರು ಪತನೆ ತಂದಂಗೆ ಉತ್ತರ ಕೊಟ್ಟೆ ಅಂದ್ರೆ ಮದುವೆ ಆಗಿ ಫಸ್ಟ್ ನೈಟ್ ಎಲ್ಲ ಮುಗಿಸಬುದ್ನು ಇಲ್ಲ. ಪತ್ತನೆ ಒಂದು ಪತ್ತಿ ಮೇಲೆ ಹೊತ್ತಿ ತೂತ್ಕೊಂಡು ಗೂತ ಏನು
ಹ್ಮ್. ಏ ಗೂಟ ಪಾಟ ಅಂತ ಏನೋ ಮಾತಾಡ್ತಾ ಏಯ್
ಅತ್ತಾಕ ತೆತ್ತಿಗೆ ಬರ್ತಿ ಗೊತ್ತಿದ್ರ ಗೊತ್ತತ್ತಳು, ಇರ್ಲಿಕ್ಕೆ ಇಲ್ಲ ಎಲ್ಲ
ಇಲ್ಲ,
ಅದಾವೆ ಬಿಸುಕಲ್ಲು.
ಬಿಸುಕಲ್ಲ, ನಾ ಬೇರೆ ತಿಳ್ಕೊಂಡಿದ್ಯಾ?
ಮ್ಯಾಗಿನ ಗೂತ್ ಒಂದಾಗ ಗೊತ್ತಾತ, ಮಧ್ಯಾಹ್ನ ಬೀಸಕ್ಕೆಲ್ಲ ಗೊತ್ತಿಲ್ಲ ನಮ್ಗೆ. ಮತ್ತ ಗೊತ್ತಿದ್ರ ಹೇಳ್ಬೇಕಲ್ಲ, ಈಗ ಎಲ್ಲಕತ್ತೆ. ಈಗ ಪತ್ನಿ ಯಾವ್ದು
ಹೇಳ, ನೆನಪು ಮಾಡ್ಕೋ.
ಪತ್ನಿ ಒಂದ್ ಹಿಡ್ಕೊಂಡ್ರೆ ಯಾವ್ದು ದೋತಾತಾವ ಏನ್ ಹೇಳು.
ಬಂತು ಗಂಟೆನಾ?
ಆ ಎಲ್ಲ ಡಾಂಗ್ರ ಯಾ ಯಾವ ತೂಕ ಮಾತಾಡ್ಲ ತಕ್ಕದೆ. ಈಗ ಮೂರನೇ ಇಂಪಾರ್ಟೆಂಟ್ ಪತ್ನಿ, ಮನುತನು ಪ್ರತಿನಿತ್ಯ ಒಂಟಿಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ?
ಹ್ಮ್. ನೀನೊಬ್ಬ ದೊಡ್ಡದು ದೊಡ್ಡ ಶಾಣೆ ತಿಳ್ಕೊಂಡೆ, ನನಗೇನಾಗೈತೆ ನಮ್ಗೇನು ಗೊತ್ತಿಲ್ಲನ?
ಯಾವಾಗ?
ದೇವ್ರಿಗೆ ನಮಸ್ಕಾರ ಮಾಡ್ಬೇಕಾದ್ರ
ಯಾವ ದಳಕನ ಮಾದಂಗಿಲ್ಲ, ನಮಸ್ಕಾರ ಯಾವಾಗ ಮಾತ ಅದು ಅಲ್ಲ, ನಾನ ಹೇಳ್ತನ್ನೋದು. ಮನುತನು ಪ್ರತಿನಿತ್ಯ ಒಂಟಿಗಾಲಿನಲ್ಲಿ ನಿಲ್ಲುವಾಗ ತದ್ದು ಹಾಕುವಾಗ ನಿಲ್ಲುತ್ತಾನೆ.
ನೀನು ಚಡ್ಡಿ ಲಂಗ ಇವ್ ಬಿಟ್ರೆ ಬೇರೆ ಮಾತಾ ಗೊತ್ತಿಲ್ಲನ?
ಬ್ಯಾರೆ ಮಾತಾಡಿದ್ರೆ ನಾಯಕ್ it famous ಆಕಿನಿ ಇಂಥದ್ದು ಮಾತಾಡ.
ಲಜ್ಜಿಗೆಟ್ಟವನ ಲಜ್ಜಿಗೆಟ್ಟವನ. ಆಯ್ತು ತಗೋ, ಈಗ ನಾನು ಕೇಳ್ತೀನಿ, ಉತ್ತರ ಕೊಡ್ತೀಯ?
ನನ್ನ ಜನರೇಟರ್ ನಾಲೆಜ್ ಮೇಲೆ ತಗೊಂತೆ, ಬೇಕಾದ ತೇಳ ತಾತ ತಾತ ತೇಳ್ಬತ್ತನ್ನ
ನೀ ಖರೆ ಗಂಡಸ ಆಗಿದ್ರ ಏಯ್
ತಗದ್ ತೋರಿಸ್ಲೇನ? ಆಧಾರ್ ಕಾರ್ಡ್ ಅಯ್ಯೋ ನೀ ಯಾಕೆ ಕಟ್ಟಿ ಸಿಟ್ಟಿಗೆ ಬರ
ಅಲ್ಲೇ ನಿನ್ ಕಡೆ ಇಟ್ಕೋ, ಕೇಳೇ ಬೇಡ.
ಬ್ಯಾಡ ಬಿಡು, ಕೇಳು.
ಹೆಣ್ಣು ಅರ್ಧ ಹಾಕ್ಸೋಬೇಕಾದ್ರ
ಅವ್ವ ಏ ಪಾಯಾಸ ಚಲ್ಕೊಂಡ್ ಸಿಕ್ಕಲ್ಲೇ ನಂದಟ್ ಪಾಯಾಸ ಚಲ್ ಹೊಯ್ಕೋತ ಹಚ್ಚಿ ಬಿಡಾರು. ನೀ ತೆಳುದಿದ್ರ ತಾನು ನಂಗೆ ಕೇಳು, ಇಂಥ ಪಾಯಾಸ ಚಲೋ ಓತಿ ನೀ ಕೇಳಕ್ ಹೋಗ್ಬಾರ್ದ ಮಾತ ನೀ.
ನೀ ಹಿಂಗ್ಯಾಕ್ ಹುಚ್ಚ ಬರ್ಮಪ್ ಮಾಡ್ದಂಗ ಮಾಡಾಕತ್ತಿಯಲ್ಲ?
ಹಂಗ ನಮಗ ಮತ್ತ ಅವು ಪಾಯಾಸ ತುತ್ತಿದಿರ್ತತ, ಅದು ಗೋಡಂಬಿ ಮನಕ ಎಲ್ಲ ಹಾಕಿ ಮಾದಿರ್ತೀವಿ ನಾವು ಅದು. ಮತ್ತ ಸಿಕ್ಕಲ್ಲೇ ಚಲಕದೇನು ಮುಸುರಿ ನೀರ್ ಮಧ್ಯಾಹ್ನ
ಕೇಳೇ ಬೇಡ.
ಚಂದ ಅಂತೇಳು.
ಹೆಣ್ಣು ಅರ್ಧ ಹಾಕ್ಸೋಬೇಕಾರ ಅಳ್ತಾಳ, ಪೂರ್ತಿ ಹಾಕ್ಸೋಣ ನಗ್ತಾಳ.
ಹಾ, ಹಂಗ್ಯಾಕ ಮತ್ತ ತೊಕ್ಕನ ಕರ್ಕೊಂಬ ಇಲ್ಲಿ ಕುತ್ತಿಗೆ ಕಾಲು ಕೊತ್ತನಾಕಿ.
ಏನದು?
ಅವಿ ಯಾವನ್ ತಕ್ಕ ಅನುಭವ ಇಲ್ಲ ಅಂತಕ್ಕ ನತ್ರ ದಪ್ಪನ್ ತಕ್ಕಂತ ಹೊಗ್ಯಾಳಕ್ಕೆ ಅವ ಎತ್ತಾಗರ ಆಕ್ಯಾನ, ಅದಕ್ಕ ಹಂಗ ಮಾತಾಡ. ಕರ್ಕೊಂಬ ಅನುಭವದಸ್ತ ರಗಡ್ ಮಂದಿ ಅದಾರ, ಉಗಳ ಚಾಕ್ತಾರ ಹಾಕಸ್ಕೊಂಡ್.
ಏಯ್ ಎಲ್ಲ
ಯವ್ವ ಬಲಿ, ಯವ್ವ ಬಲಿ.
ಹಂಗಾರ ಹೇಳ.
ಮತ್ತ
ಆಯ್ತ್ ತಗೋ, ಮದುವೆ ಆಗ್ತೀನಿ. ಒಂದ್ ಕೆಲ್ಸ ಮಾಡು, ನಾಳೆ ರಾತ್ರಿ ಬರಬ್ಬರಿ ಹನ್ನೆರಡು ಗಂಟೆಕ ನೀನೊಬ್ನ ನಮ್ಮ ಮನೆಗೆ ಬಂದ್ಬಿಡು.
ಹೇಳು. ಬಾಬನ
ನಾಳೆಗೆ ಯಾರು ಕಲಿದ್ರಿ? ಯಾರೆಲ್ಲ ಎರಡು ಮೂರು ನಾಲ್ಕು ಐದು ಆರು ಒಂದ್ ಎರಡು ಗಾಲಿ ಮೂರು ಗಾಲಿ ಟಮ್ ಟಮ್ ಮಾಡ್ಕೊಂಡು ಬಂದ್ಬಿಡ್ತಂತು. ವಾ ಒಬ್ಬನ ಬತ್ತಾನ, ಮತ್ತೆ ನಟ್ರನ್ನ ಕರ್ಕೊಂಬರ್ಲಿ. ನಟ್ರನ್ನ ಕರ್ಕೊಂಬಂದ್ರೆ ನಾನು ನೂರ ಎಂಬತ್ತೊಂದನೇ ಪಾಳೆ ಆಗತ್ತೆ ನೋಡು.
ಬಾ ಬಾ, ನೀ ಬರ್ಬೇಕಾದ್ರೆ ಎರಡು ಬಾಗ್ಲ ತಕ್ಕೊಂಡು ಕಾಯ್ಕೋತ ಕುಂದಿರ್ತೀನಿ.
ಬೇಡ, ತಂಪಿನ ದಿನ ಒಂದು ಮೊ ಒಂದು ಮುಚ್ಕೊಂಡು ಒಂದು ತಕೊಂಡ್ ಕೂತ್ಬಿಡು.
ಯಾಕ
ಎರಡು ತಕೊಂಡ್ ಕೂತ್ರ ಬ್ಯಾಸಿಗೆ ದಿನ ಜಳ ಆಗಿ ಹಾವ ಚೋಳ ಇಲ್ಲಿ ಹೆಗ್ಗಣ ಹರಿದಾಡಿ ಒಳಗೆ ಹೋಗ್ಬಿಟ್ರೆ
ಎಂತೆಂತ ಹೆಬ್ಬ ಒಳಗ್ ಹೊಕ್ಕೊಂಡ್ರ ಏನೂ ಆಗಿಲ್ಲ.
ಆತು. ನಿನ್ನ ಮದುವೆ ಆದ್ರ ಒಂದು ತಾಸು ಜೆ ಸಿ ಪಿನ ಹೇಳ್ಬೇಕು ನಾ.
ಏ ಯಾಕೋ
ಮತ್ತು ಇಂಥ ಹಬ್ಬ ಹೊರಗೆ ಹೋಗೋ ಮಟ್ಟ ನಂದೇನೈತೆ ಅಲ್ಲಿ ಕೆಲಸ.
ಎಲ್ಲರ ಮನ್ಯಾಗ ಹಾವು ಚೋಳು ಇರ್ತಾವನ?
ಯವ್ವಾ ಒಂದೊಂದು ಮನ್ಯಾಗ ಹೆಗ್ಗಣನ ಗೂಡು ಗಟ್ಟಿ ಬಿಡ್ತೀನಿ.
ಏನ ಬರಗೆಟ್ಟದ, ನಡಿ ಹೋಗೋಣ.
ಬೌಡಿ ಬೌಡಿ ಚಂಪರದಾಗ ಬೌಡಿ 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 ಜಂಪರ್ದಾಗ ಬೌಡಿ ಬೌಡಿ. ಇರ್ಬೇಕಂತ ಬೌಡಿ ನೀ ಮಾಡಿದ್ದು ನನಗ ಮೋಡಿ, ನಿಂದ ಇರ್ಬೇಕಂತ ಬೌಡಿ ನೀ ಮಾಡಿದ್ದು ನನಗ ಮೋಡಿ. ಬೌಡಿ ನಾನು ಮುಂದಕ್ಕೆ ಹೋಗುವಂತ ನಿಂತ ಬಿಟ್ಟದ್ದು ನನ್ನ ಗಾಡಿ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ. ಕಚ್ಚ ಒಳಗ ಹೋಗಬಾರ್ದು, ದೇಹ ಒಟ್ಟ ಬೀಳಬಾರ್ದು, ಗಾಡಿ ಒಳಗ ನೀ ಹತ್ತು ನಿನ್ನ ಮಾತು ನನ್ನ ಚೆತ್ತು.
ಕೊಡ್ತೀನ ಬಾರ ಮತ್ತೆ ತಂದೆ ನೀ ಮೋಗಿಗೆ ಮತ್ತೆ, ಕೊಡ್ತೇನ ಬಾರ ಮತ್ತೆ ತಂದೆ ನೀ ಮೋಗಿಗೆ ಮತ್ತೆ. ನಡು ನೀರಿನಾಗ ಬಿಟ್ಟು ಹೋಗ ಬ್ಯಾಡ ಹುಡುಗಿಗಾತೆ. ಬೌಡಿ ಬೌಡಿ ಜಂಪರದಾಗ ಬೌಡಿ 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 ಜಂಪರದಾಗ ಬೌಡಿ ಬೌಡಿ.